ಕ್ರಿಕೆಟು ನಾವು ನೋಡ್ತೀವಿ, ನಾನಿಲ್ಲ ಅಂತ ಹೇಳಲ್ಲ, ನೋಡ್ತೀವಿ. ಎಷ್ಟು ಕಡೆ ಈ IPL ಎಷ್ಟು ಮನೆ ಮಠಗಳು ಹಾಳಾಯ್ತಾ ಇದ್ದಾವೆ ಗೊತ್ತಾ? ಎಷ್ಟು ಜನ ಜೂಜು ಆಡಿ ಇನ್ನು ಯುವಕರು ಊರು ಬಿಟ್ಟು ಹೋಗ್ತಾ ಇದ್ದಾರೆ ಗೊತ್ತಾ? ಅದ್ರ ಕಡೆ ಕ್ರಮ ತಗೊಳ್ಳಿ. ಬೇರೆಯವ್ರ ಮೇಲೆ ಕೆಸರು ಹಾಕುವಂಥ ಕೆಲಸನ ಮಾಡಿ. ನಾನು ಬೇರೆಯವ್ರ ಥರ ಯಾರನ್ನೂ ದೂರಲ್ಲ. ಅನಿರೀಕ್ಷಿತ ಘಟನೆ ಆಗಿದೆ. ಮೊನ್ನೆ ಜಿಲ್ಲಾಧಿಕಾರಿಗಳ ಇದರಲ್ಲಿ ಯಾವುದೋ ತನಿಖೆ, ಯಾರು ಜಗದೀಶ್ ಅವರು, ಅವ್ರ ಮೇಲೆ ತನಿಖೆ ಮಾಡ್ತೀರಿ, ಅವ್ರನ್ನ ನೇತೃತ್ವ ಮಾಡ್ತೀರಿ. ಮತ್ತೆ ಮೊನ್ನೆ ನಿನ್ನೆ ಆಲೇ ಒಂದು ಆದೇಶ ಮಾಡ್ತೀರಿ, ಇನ್ನೊಬ್ಬರು ನ್ಯಾಯಾಧೀಶರು ನೇತೃತ್ವದಲ್ಲಿ ಅಂತ. ಯಾಕೆ ನಿಮ್ಮಲ್ಲಿ ಗೊಂದಲ?
ಸರ್, ಈಗ ರಾಜ್ಯದ ತನಿಖೆಯಿಂದ ಆದೇಶ ಬೇಡ ಅಂತ ಹೇಳಿದ್ರೆ ಸರ್, ಯಾವ ತನಿಖೆಯಿಂದ ಮಾಡಿಸ್ಬೇಕಂತ ಸರ್?
ಅಂಗೈ ಹುಣ್ಗೆ ಕನ್ನಡಿ ಬೇಕೇ ಅಂತ ಏನು ತನಿಖೆ ಮಾಡ್ತೀರಿ? ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ಎಲ್ರಿಗೂ ಗೊತ್ತದೆ. ನಾವೇನು ಹೇಳಲ್ಲ, ನೀವೇನು ಉದ್ದೇಶಪೂರ್ವಕ ಮಾಡಿದ್ರಿ ಅಂತ. ಸ್ವಲ್ಪ ಮುಂಜಾಗ್ರತೆ ಕ್ರಮ ತಗೋಬೇಕಿತ್ತು. ಆದರೆ ನೀವು ತನಿಖೆನೇ ಮಾಡಬೇಕು. ಯಾರ್ಯಾರ್ದು ಲೋಪ ಅಂದರೆ ಇಂಟೆಲಿಜೆನ್ಸ್ ಲೋಪ, ಇಂಟೆಲಿಜೆನ್ಸ್ ಹೆಡ್ CM, DPR ಲೋಪ, DPRದು ಚೀಫ್ ಸೆಕ್ರೆಟರಿ ಅದ್ರ ಹೆಡ್ಡು, ಅದಕ್ಕೂ CM ಇದೆ. ಇದರಲ್ಲಿ ಸುಮ್ಮನೆ ಜನಕ್ಕೆ ಅದ್ರ ಬದಲು ಈ 10 ಲಕ್ಷ ಕೊಟ್ಟಿದ್ದೀರಲ್ಲ, ನೀವು ಎಷ್ಟು ಕೋಟಿಗಟ್ಟಲೆ ಕೊಟ್ಟರು ಅದಕ್ಕೆ ಸರಿಸಮ ಅಲ್ಲ. ಅದನ್ನು ನಾವು ಸರಿ ತೂಗ್ಸೋಕ್ಕಾಗಲ್ಲ. ಅವ್ರ ಮನೆಗೆ ವಿಸಿಟ್ ಮಾಡಿ ಅವ್ರ ಕುಟುಂಬದ ಪರಿಸ್ಥಿತಿ ನೋಡಿ, ಅವರೇ ಆಧಾರ ಸ್ತಂಭ ಆದರೆ ಅವ್ರಿಗೆ ಕೆಲಸ ಕೊಡಬೇಕಾ, ಅವ್ರ ಕುಟುಂಬ ಜೀವನನ ನಿರ್ವಹಣೆ ಮಾಡಿಸ್ಬೇಕಾ, ಸರ್ಕಾರಿ ನೌಕರಿ ಕೊಡಬೇಕಾ, ಅಥವಾ ಇನ್ನೊಂದಷ್ಟು ಪರಿಹಾರ ಜಾಸ್ತಿ ಕೊಡಬೇಕಾ? ಈ ಕಡೆ ಗಮನ ಹರಿಸಿ. ಮುಂದಿನ ಕಾರ್ಯಕ್ರಮಗಳೆಲ್ಲರೂ ಸಭೆ ಮಾಡಿ ಸಮಾರಂಭ ಮಾಡಿ, ಇದು ಸರ್ಕಾರಿ ಹಣನ ಖರ್ಚು ಮಾಡಿ ಆಡಳಿತ ಯಂತ್ರನ ದುರುಪಯೋಗ ಮಾಡಿಕೊಂಡು ಸಭೆಗಳು ಮಾಡ್ತೀವಲ್ಲ, ಆ ಥರನ ಇವು ಅಭಿಮಾನಿಗಳಿದ್ದಾರೆ. ಅದನ್ನು ನಿಯಂತ್ರಣ ಮಾಡ್ಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು.
ಇವರು ಇದೊಂದು ಅನಿರೀಕ್ಷಿತ ಘಟನೆ, ಎಲ್ರಿಗೂ ಗೊತ್ತು, ಬೇಜವಾಬ್ದಾರಿ, ಮುಂಜಾಗ್ರತಾ ಕ್ರಮ ಆಗಿಲ್ಲ. ಅದು ಬಿಟ್ಬಿಟ್ಟು ಯಾರನ್ನೋ ಓಲೈಸೋಕ್ಕೆ ಯಾರ ಮೇಲೋ ಕ್ರಮ ತಗೊಳ್ಳೋದಾದರೆ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು. ರಾಜ್ಯ ಸರ್ಕಾರದ ಯಾವುದೇ ಸಂಸ್ಥೆಯಿಂದ ಆಗಬಾರ್ದು. ರಾಜ್ಯ ಸರ್ಕಾರದ ಹೊರತುಪಡಿಸಿ ಬೇರೆ ಸೆಂಟ್ರಲ್ಲಿಂದ ನ್ಯಾಯಾಧೀಶರು ನೇಮಕ ಮಾಡ್ತಾರೋ, CBI ಮಾಡ್ತಾರೋ, ಅಥವಾ ಬೇರೆ ಸಂಸ್ಥೆಯಿಂದ ಮಾಡ್ತಾರೋ, ನಾನು ಇಂಥದ್ನೇ ಮಾಡಿ ಅಂತ ಹೇಳಲ್ಲ. ಆದರೆ ರಾಜ್ಯದವರೇ ಮಾಡಿದ್ರೆ ಆಯಿತು, ತನಿಖೆ ಮಾಡಿ ಏನು ಎಲ್ಲರಿಗೂ ಗೊತ್ತಿರೋ ವಿಚಾರ ಅಲ್ವಾ? ಒಂದು ಚುನಾವಣೆಗಳಾದರೆ 144 ತತ್ತೀರಿ. ಇಂಥ ಸಂದರ್ಭಗಳಲ್ಲಿ ಒಂದು 4-5 ದಿವಸ ಬಿಟ್ಟು ಕಾರ್ಯಕ್ರಮ ಮಾಡಿ, ಒಂದು ಪೂರ್ವಭಾವಿ ಸಭೆ ಮಾಡಿ, ಪೊಲೀಸ್ನವ್ರಿಗೂ ಉಸಿರಾಡೋಕ್ಕೆ ಟೈಮ್ ಕೊಟ್ಟು ಮಾಡಿದ್ದಿದ್ದು.